ತರಗತಿಗಳನ್ನು ಬಹಿಷ್ಕರಿಸಿ ಸರ್ಕಾರಿ ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಅತಿಥಿ ಉಪನ್ಯಾಸಕರ ಮುಷ್ಕರದಿಂದ ತರಗತಿಗಳು ನಡೆಯುತ್ತಿಲ್ಲ. ಹೀಗಾಗಿ ಸರ್ಕಾರವು ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರುತ್ತಿದೆ. ಹೀಗಾಗಿ ಅಥಣಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ರ್ಯಾಲಿ ಮುಖಾಂತರ ಅಥಣಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವಿದ್ಯಾರ್ಥಿ ರವಿಕುಮಾರ್ ದನದಮನಿ, ಅಥಣಿ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರು ಕಾರ್ಯನಿರ್ವಹಿಸಿದ್ದಾರೆ. ನವೆಂಬರ್ ಇಪ್ಪತ್ತ್ ಮೂರರಿಂದ ಸೇವೆಯಲ್ಲಿ ಖಾಯಂಗಾಗಿ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಷ್ಕರ ನಡೆಸುತ್ತಿದ್ದಾರೆ. ಹೀಗಾಗಿ ಕಾಲೇಜುಗಳಲ್ಲಿ ತರಗತಿಗಳು ನಡೆಯುತ್ತಿಲ್ಲ. ಇದರಿಂದಾಗಿ ಸರ್ಕಾರಿನ ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ ಬೀರುತ್ತಿದೆ ಎಂದರು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವೆಲ್ಲ ವಿದ್ಯಾರ್ಥಿಗಳು ಇವತ್ತು ತಹಸೀಲ್ದಾರ್ ಅವ್ರ ಮನವಿ ಮಾಡ್ಲಿಕ್ಕೆ ಎದಕ್ಕೆ ಬಂದಿದೆ ಅಂದ್ರಪ್ಪ, ನಮ್ಮಲ್ಲಿ ಎರಡೂವರೆ ಸಾವಿರ ಸ್ಟ್ರೆಂತ್ ಐತಿ ಕಾಲೇಜ್. ಇನ್ನೂ ಕ್ಲಾಸ್ ನಡೆದಿಲ್ಲ. ಎಲ್ಲ ಕಾಲೇಜ್ನ್ಯಾಗ ಎಲ್ಲ ಫಸ್ಟ್ ಇಯರ್ ನಡೆದಾವ. ನಮ್ಮಲ್ಲಿ ಇನ್ನೂ ಒಂದು ಪೀರಿಯಡ್ಗೋಸ್ಕರ ನಮ್ಮ ಕಾಲೇಜ್ದಾಗ ಆಗಿಲ್ಲ. ಆದ ಕಾರಣ ಅತಿಥಿ ಶಿಕ್ಷಕರದೊಂದು ಸಮಸ್ಯೆ ಇದೆ. ಸರ್ಕಾರ, ಗಣ ಸರ್ಕಾರ ಇದನ್ನ ಜಲ್ದಿ ಬಗೆಹರಿಸಬೇಕು. ಬಡ ವಿದ್ಯಾರ್ಥಿಗಳೆಲ್ಲ ಕಲೀಲಕ್ಕೆ ಇದ ಪ್ರೋತ್ಸಾಹ ಮಾಡ್ಬೇಕಂತ ನಾವು ಗಣ ಸರ್ಕಾರಕ್ಕೆ ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಕೊಡುವ ಮೂಲಕ ನಾವು ಇದನ್ನು ಬೇಗನೆ ಬಗೆಹರಿಸಲಿಕ್ಕೆ ಅಂದ್ರು ನಾವು ವಿದ್ಯಾರ್ಥಿಗಳು ಬೀದಿಗಿಳಿದ ಈ ಹೋರಾಟ ಮಾಡ್ಲಕ್ಕೂ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ, ಜೈ ಭೀಮ್.